Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ದುರ್ಗಸಿಂಹನ ಕರ್ನಾಟಕ ಪಂಚತಂತ್ರ. ಪ್ರಸ್ತುತಿ ಶೈಲಜಾ ಪುದುಕೋಳಿ.
ದುರ್ಗಸಿಂಹನು ಧಾರವಾಡ ಜಿಲ್ಲೆಯ ರೋಣ ತಾಲೂಕಿನ ಕಿಸುಕಾಡು ನಾಡಿನ ಸೈಯಡಿ ಎಂಬ ಅಗ್ರಹಾರದವನು. ಅಲ್ಲಿ ಧರಾಮರಾಗ್ರಗಣ್ಯನಾದಂತಹ ದುರ್ಗಮಯ್ಯ ಎಂಬವನ ಮಗ ಈಶ್ವರಾರ್ಯ, ಪತ್ನಿ ರೇವಕಬ್ಬೆ, ಇವರ ಮಗನೇ ದುರ್ಗಸಿಂಹ. ಗುರು ಮಹಾಯೋಗಿ ಶಂಕರಭಟ್ಟ. ಚಾಲುಕ್ಯ ದೊರೆ ಜಗದೇಕಮಲ್ಲನಲ್ಲಿ ಸಂಧಿ ವಿಗ್ರಹಿಯಾಗಿದ್ದ ಇವನ ಕಾಲ ಸುಮಾರು 1030. ಕರ್ನಾಟಕ ಪಂಚತಂತ್ರಂ ಬಹಳ ಜನಪ್ರಿಯ ಹಾಗೂ ನೀತಿಬೋಧಕವಾದಂತಹ ಚಂಪೂಕೃತಿ. ಪೊಸತಾಗಿರೆ ವಿರಚಿಸುವೆಂ ವಸುಮತಿಯೊಳ್ ಪಂಚತಂತ್ರಮಂ ಕನ್ನಡದಿಂ ಎಂದು ಕವಿ ಹೇಳಿಕೊಂಡಿದ್ದಾನೆ. ಇದರಲ್ಲಿ ಭೇದ ಪ್ರಕರಣ, ಪರೀಕ್ಷಾ ವ್ಯಾವರ್ಣನ, ವಿಶ್ವಾಸ, ವಂಚನ, ಮಿತ್ರಕಾರ್ಯ ಎಂಬ 5 ಪ್ರಕರಣಗಳಿವೆ. ಕಪಟೋಪಾಯದಿಂದ ಸ್ನೇಹಿತರಲ್ಲಿ ಒಡಕನ್ನುಂಟು ಮಾಡುವುದು, ಯಾವುದೇ ಕಾರ್ಯವನ್ನು ವಿಚಾರಪೂರ್ವಕವಾಗಿಯಲ್ಲದೆ ಮಾಡಲಾಗದು ಎಂದು ತಿಳಿಸುವುದು, ನಂಬದವರನ್ನು ನಂಬುವಂತೆ ಮಾಡಿ ಒಳಹೋಗುವುದು, ಅನ್ಯರ ಮನಸ್ಸನ್ನರಿತು ಸಂಧಾನ ಮಾಡಿ ವಂಚಿಸುವುದು, ಪರರನ್ನು ಸ್ನೇಹದಿಂದ ತನ್ನವರನ್ನಾಗಿ ಮಾಡಿಕೊಳ್ಳುವುದು ಈ 5 ಪ್ರಕರಣಗಳ ವೈಶಿಷ್ಟ್ಯ. ಈ ಕತೆಗಳ ಒಳಗೆ ಉಪಕತೆಗಳು ಬರುತ್ತವೆ. ಇದೊಂದು ಪ್ರಾಣಿ ಕತೆಗಳ ಸಂಕಲನ. ಪ್ರಾಣಿ, ಪಕ್ಷಿ, ಜಡವಸ್ತುಗಳು ಪ್ರಧಾನ ಪಾತ್ರಗಳಾಗಿ ಮಾನವರ ರೀತಿಯಲ್ಲಿ ಮಾತನಾಡುತ್ತವೆ. ಇಲ್ಲಿ ಬರುವ ಪ್ರಾಣಿಗಳು ಮಾನವಲೋಕದ ಪ್ರತಿನಿಧಿಗಳು. ಆದರೆ ಅವು ಪ್ರಾಣಿಗುಣವನ್ನು ಕಳಕೊಳ್ಳದೆ ಮನುಷ್ಯ ಸ್ವಭಾವದ ಒಳ್ಳೆಯ ಮತ್ತು ಕೆಟ್ಟ ಮುಖಗಳನ್ನು ಸಂಕೇತಿಸುತ್ತವೆ. ಇಲ್ಲಿ ಚಿತ್ರಿತ ಪಾತ್ರಗಳಾದ ಪಿಂಗಳಿಕ ಎಂಬ ಸಿಂಹ, ಸಂಜೀವಕನೆಂಬ ಎತ್ತು, ಕರಟಕ ದಮನಕ ಎಂಬ ನರಿ, ಹಿರಣ್ಯರೋಮನೆಂಬ ಇಲಿ ಓದುಗರ ಮನಸ್ಸಿನಲ್ಲಿ ಅಚ್ಚೊತ್ತಿದೆ. ಮಕ್ಕಳಿಗೆ ಪ್ರಾಣಿಕತೆಗಳಾಗಿಯೇ ಮೌಲ್ಯವನ್ನು ಉಳಿಸಿಕೊಳ್ಳಬಲ್ಲವಾದ್ದರಿಂದ ಕಥೆಗಳ ಆಕರ್ಷಣೆ ಹೆಚ್ಚಾಗಿದೆ. ನಾಟಕೀಯತೆಯಿಂದ ಕೂಡಿ ರಾಜನೀತಿ, ವ್ಯವಹಾರ ನೀತಿಯನ್ನು ಬೋಧಿಸುತ್ತವೆ. ದುರ್ಗಸಿಂಹನ ಕಥಾಮುಖದ ಪರಿಚಯದಂತೆ ಜಂಬೂದ್ವೀಪದ ಭರತವರ್ಷದ ಸಕಲ ಜಗತೀ ಜನಸ್ತುತ್ಯವಾದ ದಾಕ್ಷಿಣಾತ್ಯ ಎಂಬ ಜನಪದವಿತ್ತು. ಅದರ ರಾಜಧಾನಿ ಸೌರೂಪ್ಯಪುರ. ಅರಸ ಅಮರಶಕ್ತಿ. ಅವನಿಗೆ 3 ಗಂಡು ಮಕ್ಕಳು. ಅವಿನಯರ್ಕಳ್ ಚಿತ್ತೋನ್ಮತ್ತರ್ ಆಗಿದ್ದರು. ಅವರಿನ್ನೂ ಚಿಕ್ಕ ಮಕ್ಕಳಲ್ಲ, ಬೆಳೆದವರು, ಹಾದಿ ತಪ್ಪಿದವರು. ಇವರನ್ನು ಶ್ರುತವಿನಯ ಸಂಪನ್ನರಪ್ಪಂತು ಮಾಳ್ಪೆನೆಂಬವಂ ಉಳ್ಳೊಡೆ ಆತಂ ಏನಂ ಬೇಡಿದೊಡಂ ಕುಡುವೆಂ ಎಂದು ಹೇಳಿದನು. ಅಲ್ಲಿದ್ದವರಲ್ಲೊಬ್ಬನು ಮುದುಗುದುರೆಯಂ ತಿದ್ದುವಂತಕ್ಕಂ ಎಂದು ಹೇಳಿದಾಗ ವಸುಭಾಗಭಟ್ಟನೆಂಬ ಹಿರಿಯ ವಿದ್ವಾಂಸನೊಬ್ಬನು ಮೂವರನ್ನು ವಿದ್ಯಾವಂತರನ್ನಾಗಿ ಮಾಡುವೆನೆಂದು ಘೋಷಿಸಿ ಅವರನ್ನು ತನ್ನ ಜೊತೆ ಕರೆದೊಯ್ದ ನಂತರದಲ್ಲಿ ಕತೆಗಳು ಆರಂಭವಾಗುತ್ತವೆ. ಕರ್ನಾಟಕ ಪಂಚತಂತ್ರದಲ್ಲಿ ಕತೆ ಮಿತ್ರಭೇದದಿಂದ ಆರಂಭವಾಗಿ ಮಿತ್ರ ಕಾರ್ಯದಲ್ಲಿ ಮುಕ್ತಾಯವಾಗುವುದು. ಕಥನದ ನಡುನಡುವೆ ತಾನು ಹೇಳುವ ಮಾತಿಗೆ ಪೂರಕವಾಗಿ ಸಮಯಕ್ಕೆ ಯೋಗ್ಯ ನಾಣ್ಣುಡಿ ಮತ್ತು ನೀತಿವಾಕ್ಯವನ್ನು ಪ್ರತಿ ಪಾತ್ರವೂ ಹೇಳುತ್ತದೆ. ಇಲ್ಲಿನ ಕತೆಗಳು ಕೇವಲ ಮನೋರಂಜನೆಗಾಗಿ ಅಲ್ಲ, ಪ್ರತಿ ಕತೆಗೂ ವಿಶೇಷ ದೃಷ್ಟಿಕೋನವಿದೆ. ಬುದ್ಧಿಯನ್ನು ಒರೆಗಲ್ಲಿಗೆ ಹಚ್ಚುವ, ಮೂಢರನ್ನು, ಮುಗ್ಧರನ್ನು, ಮೂರ್ಖರನ್ನು ತನ್ನ ಹತೋಟಿಗೆ ತೆಗೆದುಕೊಂಡು ಬಾಲರಿಂದ ವೃದ್ಧರವರೆಗೆ ಸೂಜಿಗಲ್ಲಾಗಿ ಆಕರ್ಷಿಸಿ ಮನೋವಿಕಾಸಗೊಳಿಸುತ್ತದೆ. ಸಮಾಜವು ಯಾವಾಗಲೂ ಧರ್ಮದ ಆದೇಶದಂತೆ ನಡೆಯುವುದಿಲ್ಲ ಎಂಬ ಅರಿವಿದ್ದಾಗ ಏನೇನು ತಂತ್ರಗಳನ್ನು ಮಾಡಬೇಕು ಅದೆಲ್ಲವೂ ಪಂಚತಂತ್ರದಲ್ಲಿದೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ದುರ್ಗಸಿಂಹನ ಕರ್ನಾಟಕ ಪಂಚತಂತ್ರ. ಪ್ರಸ್ತುತಿ ಶೈಲಜಾ ಪುದುಕೋಳಿ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.